ಜೈ ಭೀಮ್ ಬಂಧುಗಳೇ, ಏನು ಇವತ್ತು ಜನವರಿ ಒಂದು ಜನವರಿ ಒಂದು ಅಂತ ಹೇಳಿದ್ರೆ ಕರ್ನಾಟಕ ಅಥವಾ ಇಡೀ ದೇಶಾದ್ಯಂತ ಹೊಸ ವರ್ಷ ಅಂತೇಳಿ ಸಂಭ್ರಮಾಚರಣೆ ಮಾಡೋದ್ರ ಮುಖಾಂತರ ಕುಡಿದು ತಿಂದು ತೇಗಿ ಮೋಜು ಮಸ್ತಿಗಳನ್ನು ಮಾಡೋದೇ ಈ ದೇಶದಲ್ಲಿ ಬಹುತೇಕವಾಗಿ ನಾವು ಕಂಡಿರ್ತಕ್ಕಂಥದ್ದು. ಆದರೆ ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಭೀಮಾ ಕ ಕೋರೆಗಾಂವ್ ಎಂಬಲ್ಲಿ ಒಂದು ಸ್ಮಾರಕ ಇದೆ. ಏನಪ್ಪ ಆ ಸ್ಮಾರಕದ ಚರಿತ್ರೆ ಅಂತ ಹೇಳಿದ್ರೆ, ಸಾವಿರದ ಎಂಟುನೂರ ಹದಿನೆಂಟು ಜನವರಿ ಒಂದನೇ ತಾರೀಕು ಏನು ಜಾತಿವಾದಿ ಪೇಶ್ವೆ ಬಾಜಿರಾಯನ ವಿರುದ್ಧ, ಬಾಜಿರಾಯನ ಸೈನಿಕರಾದಂಥ ಇಪ್ಪತ್ತೆಂಟು ಸಾವಿರ ಸೈನಿಕರ ವಿರುದ್ಧ ಯುದ್ಧವನ್ನು ಮಾಡಿ, ಆ ಯುದ್ಧದಲ್ಲಿ ಸ್ವಾಭಿಮಾನ ಸ್ವಾಭಿಮಾನದ ಬದುಕಿಗಾಗಿ ಸಂಘರ್ಷವನ್ನು ನಡೆಸಿ ಹೋರಾಡಿ ಐನೂರು ಜನ ಮಹರ್ ಸೈನಿಕರು ಇಪ್ಪತ್ತೆಂಟು ಸಾವಿರ ಪೇಶ್ವೆ ಸೈನಿಕರನ್ನು ತುಂಡು ತುಂಡಾಗಿ ಕತ್ತರಿಸಿ ಕೊಂದು ಶೋಷಣೆಗಳಿಂದ, ದಬ್ಬಾಳಿಕೆಗಳಿಂದ, ದೌರ್ಜನ್ಯಗಳಿಂದ, ಅನ್ಯಾಯಗಳಿಂದ, ಅಸ್ಪೃಶ್ಯತೆಯಿಂದ ಈ ಶೋಷಿತ ಸಮುದಾಯಗಳನ್ನು ಬಿಡುಗಡೆಗೊಳಿಸಲಿಕ್ಕಾಗಿ ಹೋರಾಡಿ ಮಡಿದ ಇಪ್ಪತ್ತೊಂದು ಜನರ ಸ್ಮಾರಕವೇ ಈ ಕೋರೆಗಾಂವ್ ಭೀಮಾ ಕೋರೆಗಾಂವ್ ಸ್ಮಾರಕ. ಸೊ ಈ ಸ್ಮಾರಕದ ಹತ್ತಿರ ಏನು ಜನವರಿ ಒಂದನೇ ತಾರೀಕು ರಾತ್ರಿ ಹನ್ನೆರಡು ಗಂಟೆಯಿಂದ ಏನು ಜನಸಾಗರ ಲಕ್ಷ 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 ಜನ ಜನ ಬಂದು ಆ ಭೀಮಾ ಕೋರೆಗಾಂವ್ ಮಹಾರ್ ವೀರಯೋಧ ಸೈನಿಕರು ಏನು ಮಡಿದಿದ್ರು ಇಪ್ಪತ್ತೊಂದು ಜನ ಆ ಯುದ್ಧದಲ್ಲಿ, ಅವರಿಗೆ ನಮನಗಳನ್ನು ಸಮರ್ಪಣೆ ಮಾಡೋದ್ರ ಮುಖಾಂತರ ಗೌರವ ಪೂರ್ವಕವಾದಂಥ ಒಂದು ವಂದನೆಗಳನ್ನು ಅರ್ಪಿಸಿ ಜನರು ಘೋಷಣೆಗಳನ್ನು ಕೂಗೋದ್ರ ಮೂಲಕ ಆ ಕೋರೆಗಾಂವ್ ಮಹಾರ್ ಸೈನಿಕರನ್ನು ಸ್ಮರಿಸಿ ವಾಪಸ್ ಹೋಗ್ತಾ ಇರ್ತಕ್ಕಂಥದ್ದು. ಏನು ಒಂದು ಕಡೆ ಬರ್ತಾ ಸಾಗರದಂತೆ ಬರ್ತಾ ಇದ್ರೆ ಮತ್ತೊಂದು ಕಡೆ ಸಾಗರದಂತೆ ಓಡ್ತಾ ಇರ್ತಕ್ಕಂಥ ಜನಸ್ತೋಮ ಏನಿದೆ, ಆ ಜನಸ್ತೋಮ ಇವತ್ತು ಈ ಮಹಾರ್ ಸೈನಿಕರ ಚರಿತ್ರೆಯನ್ನ ಇಡೀ ಜಗತ್ತಿಗೆ ಸಾರುವ ಒಂದು ಜನಸ್ತೋಮವಾಗಿದೆ. ಸೊ ಈ ಒಂದು ಚರಿತ್ರೆಯನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ದೇಶದಲ್ಲಿದ್ರೂ ಪ್ರತಿ ವರ್ಷ ಜನವರಿ ಒಂದನೇ ತಾರೀಕು ಈ ಒಂದು ಜಾಗಕ್ಕೆ ಬಂದು ಭೇಟಿ ಕೊಟ್ಟು ಈ ಚರಿತ್ರೆಯ ವಿಚಾರವನ್ನ ಜನರಿಗೆ ತಿಳಿಸೋದ್ರ ಮುಖಾಂತರ ಜನರಲ್ಲಿ ಈ ಶೋಷಣೆಗಳ ವಿರುದ್ಧ, ಅಸಮಾನತೆಗಳ ವಿರುದ್ಧ, ದೌರ್ಜನ್ಯಗಳ ವಿರುದ್ಧ, ಅನ್ಯಾಯಗಳ ವಿರುದ್ಧ, ಜಾತಿ ವ್ಯವಸ್ಥೆಯ ವಿರುದ್ಧ ಸಿಡಿದೆದ್ದು ಕೋರೆಗಾಂವ್ ವೀರಯೋಧ ವೀರಯೋಧರಂತೆ ನಾವು ಹೋರಾಡಬೇಕು, ಅಸಮಾನತೆಯನ್ನು ಹೋಗಲಾಡಿಸ್ಬೇಕು, ಸಾಮಾಜಿಕ ಸಮಾನತೆಯನ್ನು ಈ ಸಮಾಜದಲ್ಲಿ ಜಾರಿಯಾಗುವಂತೆ ಮಾಡಬೇಕು ಅಂತೇಳಿ ಬಾಬಾ ಸಾಹೇಬರು ಇಂಥ ಸ್ವಾಭಿಮಾನ ಸೈನಿಕರು ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕರಾಗಿ ನಮ್ಮೆಲ್ಲರ ಹೋರಾಟಕ್ಕೆ ಒಂದು ನಮ್ಮೆಲ್ಲರ ಹೋರಾಟಕ್ಕೆ ಒಂದು ಶಕ್ತಿಯಾಗಿ ನಾವು ಅವ್ರನ್ನ ಸ್ಮರಿಸೋದ್ರ ಮೂಲಕ ಅವ್ರನ್ನ ನಾವು ಸಾಕ್ಷಿಯಾಗಿ ಇಟ್ಕೊಂಡು ಈ ಸಮಾಜದಲ್ಲಿ ಶೋಷಣೆಗಳ ವಿರುದ್ಧ, ಅನ್ಯಾಯಗಳ ವಿರುದ್ಧ ಸಾಮಾಜಿಕ ಸಮಾನತೆಗಾಗಿ ಹೋರಾಡುವಂಥ ನಾವು ಸೇನಾನಿಗಳಾಗಬೇಕಂತೇಳಿ ಅಂಬೇಡ್ಕರ್.